ಸರ್, ಈಗ ಸಿಎಂ ಅವ್ರಿಗೆ ಆಲ್ರೆಡಿ ಸಿಎಂ ಅವ್ರಿಗೆ ಆಲ್ರೆಡಿ ಒಬ್ಬ ಹೀರೋ, ಸ್ಟಾರ್ ಹೀರೋ, ದೊಡ್ಡ ಪ್ಯಾನ್ ಇಂಡಿಯಾ ಸ್ಟಾರ್ ನಟ ಹೋಗಿ ಸಂಪರ್ಕ ಮಾಡಿದ್ದಾರೆ. ಒಂದು ದೊಡ್ಡ ಸಂಸ್ಥೆ,
ಕೂರ್ಸ್ರು.
ಹಾ ಹಾ ಹಾ
ಒಂದು ದೊಡ್ಡ ಸಂಸ್ಥೆ ಹೋಗಿ ಅವ್ರನ್ನ ಸಂಪರ್ಕ ಮಾಡಿದ್ದಾರೆ. ಇದು ಬೇಡ, ಏಕರೂಪ ದರ ನಿರ್ಧಾರ ಬೇಡ ಅಂತ ಹೇಳಿದ್ದಾರೆ ಅಂತ ಸುದ್ದಿ ಇದೆ. ನೀವು ಅವಾಗ್ಲೇ ಅದು ಬಜೆಟ್ ನಲ್ಲಿ ಜಾರಿ ಆಯ್ತಲ್ಲ, ಅದಾದ್ಮೇಲೆ ಅವ್ರು ಹೋಗಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಇದು ನಿಜನಾ? ಆ ತರ ಆಗಿದ್ರೆ ಅವರಿಗೆ ನೀವು ಏನ್ ಹೇಳೋದಕ್ ಬಯಸ್ತೀರಾ? ಮತ್ತೆ ಯಾಕೆ ಅವ್ರ ಹೆಸರುಗಳನ್ನ ಆಚೆ ತರ್ತಿಲ್ಲ ಅಂತ, ಮತ್ತೆ ಅವ್ರಿಗಾಗೋ ಒಂದಷ್ಟು ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿರ್ತಾರೆ, ಅವ್ರು ಕೇಳ್ತಾರೆ, ಅವ್ರ ಜವಾಬ್ದಾರಿ.
ನೋಡಿ, ಈಗ ನೀವು ಕೇಳಿದ್ದು ಸರಿ. ನಮ್ಮ ನಮ್ಮ ಗಮನಕ್ಕೆ ಆ ಥರ ಯಾವುದೇ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿಲ್ಲ.
ನಿಮ್ದು
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಬ್ಬರ ಹಿತಾಸಕ್ತಿ ಕಾಪಾಡೋ ಜವಾಬ್ದಾರಿ ಅವ್ರಿಗಿಲ್ಲ. ಇಡೀ ಕರ್ನಾಟಕದ ಕನ್ನಡಿಗರ ಕನ್ನಡ ಚಿತ್ರೋದ್ಯಮವನ್ನ ಇದರ ಹಿತವನ್ನ ಕಾಪಾಡುವಂತ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗೆ ಇರೋದ್ರಿಂದಾನೇ ಇದನ್ನ ಜಾರಿ ಮಾಡಿರೋದು. ಇದನ್ನು ಜಾರಿ ಮಾಡಿರೋದು ಆ ಕಾರಣಕ್ಕೆ.
ಆ, ಮಂಗಳಾ ಮೇಡಮ್, ಮೇಡಮ್ ಒಂದ್ ನಿಮಿಷ ಮೇಡಮ್, ಒಂದೇ ನಿಮಿಷ.
ಸರ್, ಇವಾಗ ಹಂಗಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳವ್ರಿಗೆ ಏನಾದ್ರು
ಈಗ ನಮ್ಮ ಅಧ್ಯಕ್ಷರಾಗ್ಲೇ ಹೇಳಿದ್ರು, ಏನ್ ಹೇಳಿದ್ರು ಇಲ್ಲಿ? ಗೌರ್ಮೆಂಟು ಇದು ದುಡ್ಡಿನ ವಿಷಯ ಅಲ್ಲ, ನಮ್ಮ ಕರ್ನಾಟಕದ ಜನತೆ ವಿಷಯ. ಕರ್ನಾಟಕದ ಜನತೆ ಹೆಚ್ಚಿನ ಜನ ಏನ್ ಕೇಳ್ಕೊಳ್ತಾ ಇದಾರೆ, ನಾವು ಎಲ್ಲ ಜನನೂ ಸಿನಿಮಾ ನೋಡ್ಬೇಕು ಅನ್ನೋದು ಎಲ್ಲರ ಉದ್ದೇಶ ಇದೆ. ನೀವು ಎಟ್ದಿರೋ ರೇಟ್ಗಳೆಲ್ಲ ಇಟ್ಬಿಟ್ಟು ನಮ್ಮನ್ನ ಜನನ ಬರೋಕೆ ಬರೋಕ್ಕಾಗ್ತಿಲ್ಲ, ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದ್ರೆ ಎಲ್ಲಿ ಬರ್ತಾರೆ? ಒಂದು ಫ್ಯಾಮಿಲಿ ಹೋಗ್ಬೇಕಾದ್ರೆ ಹದಿನೈದರಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದು ಸಿನಿಮಾ ನೋಡೋಕೆ ಬೇಕಾಗತ್ತೆ. ಇದೇ ಕಮ್ಮಿ ಆದಾಗ ಒಂದು ಸಿನ್ ತಿಂಗಳಲ್ಲಿ ಒಂದು ಸಿನಿಮಾ ನೋಡೋರು ಎರಡು ಸಿನಿಮಾ ನೋಡ್ಬೋದು, ಮೂರು ಸಿನಿಮಾ ನೋಡ್ಬೋದು. ಅದು ಅವ್ರದ್ದು ನಮ್ಮ ಮುಖ್ಯಮಂತ್ರಿಗಳದ್ದು ಮೊದಲು ಏಮ್ ಅದಿದೆ. ನಮ್ಮ ಎದುರುಗೇನೆ ಹೇಳಿದ್ರು ಅವತ್ತು, ಏನು ಬಡ್ಜೆಟ್ ಮೀಟಿಂಗ್ ನಡೀತೈತಲ್ಲ, ಆ ಮುಖ್ಯ ಕಾರ್ಯದರ್ಶಿಗಳು ಎಲ್ಲರೂ ಕೂತಿದ್ರು. ಅವ್ರು ಹೇಳಿದ್ರು, ಸರ್ ಕನ್ನಡ ಬೇಕಾದ್ರೆ ಕಮ್ಮಿ ಮಾಡಿ, ಅದರ್ ಲ್ಯಾಂಗ್ವೇಜ್ಗೆ ನೀವು ಯಾಕೆ ಕಮ್ಮಿ ಮಾಡಕ್ಕೆ ಹೋಗ್ತೀರಿ, ನಿಮ್ಗೆ ಏನು ಲಾಭ ಇದೆ ಅಂದರು. ಅವ್ರು ಅಂದರು, ನಮ್ಮ ಜನ ಸಿನಿಮಾ ನೋಡಬೇಕು. ಏನು ಇವತ್ತಿನ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಬಂದಿದ್ದು ಒಂದಿನ ಬಂದು ಖಾಲಿ ಪ್ಯಾಕೆಟ್ ಖಾಲಿ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ನೆಕ್ಸ್ಟ್ ಸಿನಿಮಾಗೆ ಬರ್ತಾ ಇಲ್ಲ. ಅಂಥದ್ರಲ್ಲಿ ನಮ್ಮ ಜನತೆ ಎಲ್ಲ ಸಿನಿಮಾ ನೋಡಬೇಕು ಅನ್ನೋದೇ ಅವರ ಉದ್ದೇಶವಾಗಿತ್ತು. ಅವ್ರು ಅಂದ್ರೆ ಅವಾಗ ನಮಗೆ ನಥಿಂಗ್, ಇದು ನೂರು ಕೋಟಿ ಇನ್ನೂರು ಕೋಟಿ ನೀವು ಮಾಡ್ರಿ, ಅದೇ ರೇಟ್ ಎಲ್ಲ ಕಡೆ ಇರಲಿ, ಎಲ್ಲ ಸಿನಿಮಾ ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ಯಾವುದೇ ಥಿಯೇಟ್ರ್ ಆಗ್ಬೋದು ಇರಲಿ. ಕೆಲವ್ರು ನೀವೇನು ಹೇಳಿದ್ರೆ ದೊಡ್ಡ ಆರ್ಟಿಸ್ಟ್ಗಳು, ದೊಡ್ಡ ನಿರ್ಮಾಪಕರು, ಏನು ಮಲ್ಟಿಪ್ಲೆಕ್ಸ್ ಅವರೆಲ್ಲ ಅಪೋಸ್ ಮಾಡ್ಬೋದು ಅಂತೇಳಿ ಅವ್ರಿಗೂ ಗೊತ್ತಾಗುತ್ತೆ ಮೇಡಮ್. ಅವ್ರಿಗೂ ನಾವು ಹೇಳಿದ್ವಿ ಕೆಲವ್ರಿಗೆ, ನೋಡಿ ಸರ್ ಇದು ಅನು ಇದು ಏನಾರು ಅನುಷ್ಠಾನಕ್ಕೆ ಬಂದ್ಬಿಟ್ರೆ ಜನ ಜನ ಜಾಸ್ತಿ ಬರ್ತಾರೆ. ಇವತ್ತು ಸಾವಿರ ಜನ ನೋಡಿದ್ರು ಹತ್ತು ಸಾವಿರ ಜನ ನೋಡ್ತಾರೆ. ಎಲ್ಲಿ ಹೋಗುತ್ತೆ ಆ ದುಡ್ಡು? ಅಲ್ಲೇ ಬರುತ್ತೆ ಮೇಡಮ್.
ಜನಗಳಿಗೆ ಅನುಕೂಲ ಇದು. ಹೇಳಿ ನೀವ್ ಹೇಳಿ.
ಎಕ್ಸಾಂಪಲ್ಗೆ ಕಾಂತಾರ ಯಾವ ಪ್ಯಾನ್ ಇಂಡಿಯಾ ಅಂತ ರಿಲೀಸ್ ಮಾಡಿಲ್ಲ ಮೇಡಮ್. ಅದು ನಮ್ಮ ಬೆಂಗಳೂರಲ್ಲೇ ಕಮ್ಮಿ ಥಿಯೇಟರ್ಗಳಲ್ಲಿ ಕಮ್ಮಿ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು.
ಹ್ಮ್
ರೇಟು ಜಾಸ್ತಿ ಮಾಡಿರ್ಲಿಲ್ಲ,
ರೇಟೂ ಜಾಸ್ತಿ ಇಲ್ಲ, ಮಾಮೂಲು ರೇಟ್ ಇತ್ತು. ಹೋಗ್ತಾ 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 ಥಿಯೇಟರ್ಗಳು ಬೆಳೀತಾ ಹೋಯ್ತು, ಆ ರೇಂಜ್ಗೆ ಕಲೆಕ್ಷನ್ ಆಗಿದೆ.
ನೂರು ನೂರ ಹತ್ರ ಇತ್ತು.
ಹಾಗಾದ್ರೆ ಇನ್ನೂರು ರೂಪಾಯಿ ರೇಟಲ್ಲಿ ಅದು ಅಷ್ಟು ಕೋಟಿಗಟ್ಟಲೆ ಕಲೆಕ್ಷನ್ ಮಾಡಿಲ್ವಾ?
ಸರ್, ಇದು ಸರ್
ಅಧ್ಯಕ್ಷ ಅಧ್ಯಕ್ಷ ಈಗ
ಮಾಡ್ತೀಯ ತಾನೆ?
ಇದು ಬಜೆಟ್ ಅಲ್ಲಿ ಬಂದಿರುವಂತ ಒಂದು ಬಜೆಟ್ ಅಲ್ಲಿ ಅನೌನ್ಸ್ ಆಗೋದು ಏಪ್ರಿಲ್ ಒಂದರಿಂದ ಜಾರಿ ಆಗುತ್ತೆ ಅಂತ ಆಗಿತ್ತು.
ಹಾಂ,
ಇಷ್ಟು ದಿವಸ ತಗೊಂಡಿದ್ದಾರೆ. ಈ ಹದಿನೈದು ದಿವಸದಲ್ಲಿ ಆಗುತ್ತಾ ಅದು ಕನ್ಫರ್ಮ್ ಆಗಿ?
ಖಂಡಿತ ಆಗುತ್ತೆ ಮೇಡಮ್. ಇದು ಈ ಸಲ ರೂಲ್ಸ್ ಪ್ರಕಾರ ಮಾಡ್ಕೊಂಡು ಬಂದಿದ್ದಾರೆ. ಲಾಸ್ಟ್ ಟೈಮ್ ಆಗ್ಲೇ ಹೇಳಿದ್ರು.
ಅಲ್ಲಲ್ಲ
ಇಲ್ಲ, ಹದಿನೈದು ದಿವಸ ಯಾಕೆ ಸರ್?
ಅಲ್ಲಲ್ಲ ಮೇಡಮ್, ಹೋಮ್ ಡಿಪಾರ್ಟ್ಮೆಂಟ್ ಇಂದ ಈಗ ಆರ್ಡರ್ ಆಗಿರೋದು.
ಹದಿನೈದು ದಿವಸ ಯಾಕೆ ಅನ್ನುವಂಥದ್ದು,
ಅಲ್ಲ, ಇವಾಗ ಸಾರಾ ಗೋವಿಂದ್ ಸರ್
ಹಾ,
ಹದಿನೈದು ದಿವಸ ಯಾಕೆ ಅನ್ನುವಂಥದ್ದು
ಹೇಳ್ದಂಗೆ ಸಾರಾ ಗೋವಿಂದ್ ಸರ್ ಹೇಳ್ದಂಗೆ ಈಗ ನಮ್ ನಿಮ್ಮಲ್ಲೇ ಈಗ ನೀವ್ ಹೇಳ್ದ ಕೆಲ ಡಿಸ್ಟ್ರಿಬ್ಯೂಟರ್ ದೊಡ್ಡ ದೊಡ್ಡ ಸಿನಿಮಾಗಳ ತರ ಡಿಸ್ಟ್ರಿಬ್ಯೂಟ್ರೆ ಇನ್ನು ಹದಿನೈದು ದಿನದಲ್ಲಿ ಬೇರೆ ಕಡೆ ಹಾಕ್ಬೋದು, ಕೋರ್ಟ್ಗೆ ಹೋಗ್ಬೋದು, ಸ್ಟೇ ತರ್ಬೋದು, ಮತ್ತೆ ಅದೇ ಕತೆ ಆಗ್ತದೆ.
ಅದು ಮಾಡಲೇಬೇಕು. ಇಲ್ಲ, ಮಾಡೋಕ್ ಬರಲ್ಲ. ನಮ್ಮ ಗೌರ್ಮೆಂಟು
ಪ್ರಯತ್ನ ಪಡ್ತಾರೆ ನಮ್ಮ ಪ್ರಯತ್ನ ಸಾಕು.
ನೋಡಿ ಸರ್, ಏನೇ ಮಾಡಿದ್ರು ಅದನ್ನ
ಖಂಡಿತ ಬರಲ್ಲ.
ಸರ್ಕಾರ
ನಾವು ನಾವು ಮೊದಲಾದಂಗೆ ಬಿಡಲ್ಲ. ಏನೇ ಆದ್ರೂ ಅದನ್ನ ನಾವು ಫೇಸ್ ಮಾಡ್ತೀವಿ.
ಸರ್, ಅದೇ
ಸರ್ಕಾರನೂ ಕೈಗೆ ತಗೊಳ್ತಾ ಇದೆ ಇವಾಗ.
ಈಗ ಗೋವಿಂದಣ್ಣ, ಹದಿನೈದು ವರ್ಷ ಎರಡ್ ಸಾವಿರದ ಹದಿನೈದು ಇದೇ ಹೇಳಿದ್ರು ನಾವು, ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ.
ಸರ್ ಒಂದೆರಡು
ಮಲ್ಟಿಪ್ಲೆಕ್ಸ್ ಅವ್ರು ಬಂದ್ರು, ಕೋರ್ಟ್ ಹೋದ್ರು, ಅಲ್ಲಿಗೆ ನಿಂತೋಯ್ತು. ಯಾಕೆ ಹತ್ತು ದಿವಸ ಟೈಮ್ ಇದೆ, ಮತ್ತೆ ಹೋಗ್ತೀವಿ ನಾವು ಮಲ್ಟಿಪ್ಲೆಕ್ಸ್.
ಅದೆಲ್ಲ
ಇಲ್ಲಮ್ಮ, ಈ ಸಲ
ನಾನು ನಾನು ಹೇಳ್ತೀನಿ ನೋಡಿ, ಅಲ್ಲ
ಸಂಬಂಧಪಟ್ಟ
ಹೋಗೋಕ್ಕಾಗಲ್ಲ.
ಸರ್ ಸರ್
ರೂಲ್ಸ್ ಪ್ರಕಾರ ಮಾಡಿದ್ದಾರೆ ಈ ಸತಿ.
ಹಾ,
ಒಂದು ಕಾರಣ, ಯಾವ ಇಲಾಖೆಯಿಂದ ಆಗ್ಬೇಕಾಗಿತ್ತು ಆ ಇಲಾಖೆಯಿಂದ
ಗೋವಿಂದ್ ಸರ್,
ಆಗಿಲ್ಲ.
ಹೋದ್ಸಾರಿ ಆಗ್ಲಿಲ್ಲ, ಅದು ಅಲ್ಲಿ ತಪ್ಪಾಯ್ತು.
ಈಗ ಅವ್ರು ಒಪ್ಪಲಿ ಒಪ್ಪ ಒಪ್ಪದೇ ಇದ್ರು ಜಾರಿ ಆಗುತ್ತೆ.
ಖಂಡಿತ ಜಾರಿ ಆಗುತ್ತೆ ಸರ್, ಅದರಲ್ಲಿ ಅನುಮಾನನೇ ಬೇಡ.
ಸರ್, ಈ ಈ ಅಧಿಸೂಚನೆ ಸರ್ ಸಾರಾ ಗೋವಿಂದ್ ಸರ್, ಈಗ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಈಗ ಈ ಅಧಿಸೂಚನೆ ಮಾಡಿ ಇನ್ನೂರು ರೂಪಾಯಿ ಮಾಡಿದಾರಲ್ಲ, ಅದನ್ನ ಮಲ್ಟಿಪ್ಲೆಕ್ಸ್ ನಲ್ಲಿ ಅವರು ಯಾವ ರೀತಿ ತಗೋಬೇಕು ಅಂತ ಸರ್ಕಾರದಿಂದ ಬಂದಾಗ ಅವರು ಏನ ಸೇಮ್ ಇನ್ನೂರು ರೂಪಾಯಿ ಟಿಕೆಟೇ ಮಾಡಿದಾಗ ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ?
ಸರ್ ಇವಾಗ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡ್ತಾರಲ್ಲ.
ಅದನ್ನ
ಅಲ್ಲ, ಜನರಿಗೆ ನೋಡಿ ಒಂದ್ಸರಿ ಒಂದ್ ನಿಮ್ಗೆ ಹೇಳ್ತೀನಿ, ಇವತ್ತಿನ ದಿವಸ ನೀನು ಹೋಗಿ ನೋಡಿ, ಹತ್ತು ಜನ ಹದಿನೈದು ಜನ ಇಪ್ಪತ್ತು ಜನ ಇರ್ತಾರೆ. ಯಾವುದೋ ಒಂದು ಪ್ಯಾನ್ ಇಂಡಿಯಾ ಪಿಕ್ಚರ್ ಬಂದಾಗ ಒಂದು ಹತ್ತು ಜನ ಕಾಣಿಸ್ತಾರೆ. ನಿಮಗೆ ಕಮ್ಮಿ ರೇಟ್ ಇದ್ದಾಗ ಜಾಸ್ತಿ ಜನ ಬರ್ತಾರೆ.
ಜಾಸ್ತಿ ಜನ ಬರ್ತಾರೆ.
ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ನೋಡ್ಲಿ ಅವರು ಒಂದ್ ಆರು ಈಗ ನಾನು
ಅಧ್ಯಕ್ಷ
ಒಂದು ಆರು ತಿಂಗಳು ನೋಡ್ಲಿ ಅದು
ನಾನು ಹೇಳ್ತೀನಿ, ಒಂದ್ ಆರು ತಿಂಗಳು ಮಾಡಿ ನೋಡೋಣ ಏನಾಗುತ್ತೆ. ಇಂಡಸ್ಟ್ರಿ ಬೆಳೆಯುತ್ತೆ ಸರ್. ನಾವೇನು ಬೇರೆ ಭಾಷೆ ತುಳಿಬೇಕು ಅಂತ ನಾವು ಯಾರು ಪ್ರಯತ್ನ ಮಾಡ್ತಾ ಇಲ್ಲ. ಇಲ್ಲಿ ಕನ್ನಡ ಇಂಡಸ್ಟ್ರಿ ಉಳಿಬೇಕು ಅನ್ನೋದ್ರಿಂದ ನಮ್ಮ ಉದ್ದೇಶ
ನರಸಿಂಹನ್ ಸರ್, ಈಗ ಕರಡು ಅಧಿಸೂಚನೆಯನ್ನು ಹೊರಡಿಸಿರುವಂತದ್ದು ಆದೇಶ ಅಲ್ಲ, ಅದಕ್ಕೆ ರೂಲ್ಸ್ ಪ್ರಕಾರ ಹದಿನೈದು ದಿನ ಅಬ್ಜೆಕ್ಷನ್ ಕೊಡ್ಲೇಬೇಕು.
ಸರ್. ಹೌದೌದು ಹೌದು
ಈಗ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ನೀವೇನಾದ್ರೂ ಸಲಹೆಗಳನ್ನ ಕೊಡ್ತೀರಾ ಅಥವಾ ನಿಮ್ಮದು ಏನು ಸಲಹೆಗಳಿಲ್ಲ? ಯಾಕಂದ್ರೆ ನೀವು ನಿರ್ಮಾಪಕರನ್ನು ಒಳಗೊಂಡವರು. ಸೊ ನಿರ್ಮಾಪಕರ ಪರವಾಗಿ ಏನಾದ್ರು ಸಲಹೆಗಳಿದ್ದಾವ, ನಿಮ್ಮ ಸಜೆಷನ್ಸ್ ಏನಾದ್ರು ಇದ್ದಾವ, ಕೊಡ್ತೀರಾ ಏನಾದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡಿ.
ಸರ್. ಸರ್ ಖಂಡಿತ ನಮ್ಮನ್ನು ಕೇಳಿದವ್ರು ಕೊಟ್ಟಿದ್ವಿ. ನಿಮಗೂ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳೋಕೆ ಇಷ್ಟಪಡ್ತಾ ಇದ್ವಿ. ನೀವೆಲ್ಲ ಪಬ್ಲಿಕ್ ಹೋಗಿ ವಿಚಾರಿಸಿ.
ಅಲ್ಲ ಅಲ್ಲ, ಮಾಧ್ಯಮದ ಮುಖಾಂತರ ಬೇಡ,
ಅಲ್ಲಲ್ಲ ಅಲ್ಲಲ್ಲ,
ಸರ್.
ನೀವು ಸೂಚಿಸಬೇಕಾದದ್ದು ನೀವು
ತಾವು ಪಬ್ಲಿಕ್ನ ವಿಚಾರಿಸಿ ಇದು ಅನುಕೂಲ ಆಗಿದೆ ಅನಾನುಕೂಲ ಆಗಿದೆ
ಸರ್
ಅಲ್ಲಲ್ಲ ಸರ್,
ಅಂತೇಳಿ.
ಸಲಹೆ ಯಾರಿಗೆ ಕೊಡೋದು ಸರ್? ಯಾರಿಗೆ
ಮುಖ್ಯಮಂತ್ರಿಯವರ ಮುಖ್ಯಮಂತ್ರಿ ಆಲ್ರೆಡಿ ಸಲಹೆ ಕೊಡ್ತಾ ಇದ್ದಾರೆ.
ಸರ್ ಸರ್ ಇದನ್ನ
ಹಾ,
ಯಾರಿಗೆ ಸಲಹೆ?
ಈಗ ಹದಿನೈದು ದಿನ ಆಬ್ಜೆಕ್ಷನ್ಸ್ ಹದಿನೈದು ದಿನ ಕೊಟ್ಟಿದ್ದಾರೆ ನಿಮ್ಗೆ, ಏನಾದ್ರು ಸಲಹೆಗಳಿದ್ರೆ ಆಬ್ಜೆಕ್ಷನ್ಸ್ ಇದ್ರೆ ಸಲ್ಲಿಸಿ ಅಂತ.
ಸರ್
ಈ ಹದಿನೈದು ದಿನದಲ್ಲಿ ಯಾವ್ದಾದ್ರು ಸಜೆಷನ್ಸ್ ಕೊಡ್ತೀರಾ?
ಸಲಹೆಗಳೆಲ್ಲ ಅಬ್ಜೆಕ್ಷನ್ ಇದ್ರೆ
ನಾವು
ಸರ್ ಒಂದ್ ನಿಮಿಷ,
ಖಂಡಿತ ಕೊಡ್ತೀವಿ ಸರ್.
ನಾವು ನಾವು ಮಾಡೋದು ತುಂಬಾ ಒಳ್ಳೇದು ಅಂತ ಕೊಡ್ತಾ ಇದೀವಿ.
ನಾವೆಲ್ಲ ಒಂದ್ ನಿಮಿಷ, ಒಳ್ಳೇದಿದ್ರೆ ಅವ್ರು ಏನಾದ್ರು ಬಂದು ಕೇಳಿದ್ರೆ ಕೊಡೋಣ. ನಾವಿವತ್ತು ಇದನ್ನು ಮಾಡಿರೋದು ಎಲ್ಲರನ್ನು ಕೇಳೇ ಮಾಡಿರೋದ್ರಿಂದ ಯಾರು ಎಲ್ಲರೂ ಕೂಡ ಇವಾಗ ನಮಗೆ ದೂರವಾಣಿ ಮುಖಾಂತರ ಮಾಡಿ ಇಡೀ ಚಿತ್ರರಂಗಕ್ಕೆ ಒಂದು ಬೆಳವಣಿಗೆಗೆ ನೀವು ಸಹಕಾರಿಯಾಗಿ ನಿಂತಿದ್ದೀರಾ ಅಂತ ಹೇಳಿದ್ದಾರೆ. ಅದು ಮೀರಿ ಅವ್ರಿಗೇನಾದ್ರೂ ಸಲಹೆ ಸೂಚನೆಗಳು ಬೇಕು ಅಂದ್ರೆ ನಾವು
ನಿಮ್ಮ ನಿಮ್ಮ ನಿರ್ಮಾಪಕರ ಸಂಘದಿಂದ ಏನಾದ್ರು ಸಲಹೆ ಕೊಡ್ತೀರಾ? ಯಾಕಂದ್ರೆ ನೀವು ಅದ್ರಲ್ಲಿ ಇದ್ದೀರಿ, ನಿರ್ಮಾಪಕ ಸಂಘ ಸೇರಿದ್ರೆ ವಾಣಿಜ್ಯ ಮಂಡಳಿ. ನಿರ್ಮಾಪಕರಿಗೆ ಒಪ್ಪಿಗೆ ಇದೆಯಾ? ಎಲ್ಲಾ ನಿರ್ಮಾಪಕರಿಗೂ ಒಪ್ಪಿಗೆ ಇದೆಯಾ?
ಹೌದು ಸರ್,
ಸರ್
ಓಕೆ ಇದೆ
ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ವಲ್ಲಣ್ಣ,
ನೂರಕ್ಕೆ ಒಂದ್ ನಿಮಿಷ, ಯಾರೋ ಬಿಸ್ನೆಸ್ ಮಾಡೋ ಅಂತವ್ರು ಇನ್ನೊಬ್ರು ಏನೋ ಒಂದು ಇದು ಮಾಡ್ಬೋದು, ಅಷ್ಟ್ ಬಿಟ್ರೆ ನೂರಕ್ಕೆ ತೊಂಬತ್ತೈದು ಪರ್ಸೆಂಟು ತೊಂಬತ್ತೊಂಬತ್ತು ಪರ್ಸೆಂಟು ಈ ಜಾರಿಗೆ ಎಲ್ರಿಗೂ ಒಪ್ಪಿಗೆ ಇದೆ ಸರ್.
ಎಲ್ಲ. ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲರಿಗೂ ಒಪ್ಪಿಗೆ ಇದೆ.
ಅದರಲ್ಲಿ ಅನುಮಾನ ಬೇಡ ಸರ್, ಪ್ಲೀಸ್.
ಮೈನ್ ಜನಗಳಿಗೆ ಅನುಕೂಲ ಆಗ್ಲಿ
ಸರ್, ಅದೇ ಸರ್ ಸರ್
ಹಾ
ಅನ್ನೋದೇ ಮೇನ್ ಇಂಟೆನ್ಷನ್.
ಹಾ ಪಬ್ಲಿಕ್ ಅಂತೂ ಖುಷಿ ಪಡ್ತಾ
ಸರ್ ಈಗ ಒಂದೆರಡು
ಬೇರೆಯವ್ರಿಗೆಲ್ಲ ಜನಗಳಿಗೆ ಅನುಕೂಲ
ಇದೆ.
ಹಾ
ಆಗ್ಲಿ, ಥಿಯೇಟರ್ ಜನ ಬರ್ಲಿ ಅನ್ನೋದೇ ಮುಖ್ಯ ಅಷ್ಟೇ.
ಒಂದು ಒಂದ್ ಎರಡು ದೊಡ್ಡ ಪ್ರೊಡಕ್ಷನ್ ಸಂಸ್ಥೆಗಳಿದೆ, ಮತ್ತೆ ಒಂದಷ್ಟು ಒಂದು ಎರಡೆಂಟಷ್ಟು ಪ್ಯಾನ್ ಇಂಡಿಯಾ ಸ್ಟಾರ್ಗಳಿದ್ದಾರೆ. ಅವ್ರು ಏನಾದ್ರು ಒಂದ್ ರೀತಿ ಆಕ್ಷೇಪ ಇದ್ ಮಾಡಿದ್ರೆ ಸೊ ನಿಮ್ಮ ನಿರ್ಧಾರ ಏನಾಗಿರುತ್ತೆ? ಜೊತೆಗೆ ಈಗ ಆಂಧ್ರದಲ್ಲಿ ಏನಾದ್ರು ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂತು ಅಂದ್ರೆ ಅಲ್ಲಿನ ಸರ್ಕಾರಕ್ಕೆ ಹೋಗಿ ಅವರು ನಮ್ ತೆಲುಗು ಸಿನಿಮಾಗೆ ಜಾಸ್ತಿ ರೇಟ್ ಮಾಡಿ ಅಂತ ಹೇಳ್ತಾರೆ. ಒಂದ್ ಮೂರ್ ನಾಲ್ಕು ದಿನ ಅವ್ರಿಗೆ ರೇಟ್ ಜಾಸ್ತಿ ಮಾಡ್ಕೊಡೋಕೆ ಅನುವು ಮಾಡ್ಕೊಡ್ತಿದ್ದಾರೆ, ಮತ್ತೆ ಮತ್ತೆ ಮಿಡ್ ನೈಟ್ ಶೋಗಳು ಹಾಕೊಳಕ್ಕೆ ಆತರ ಆತರ ನೀವು ಏನಾದ್ರು ಅವ್ರ ಬೆಂಬಲವಾಗಿ ನಿರ್ಮಾಪಕರ ಜೊತೆ ಬೆಂಬಲವಾಗಿ ನಿಲ್ತೀರಾ? ಅದರ್ವೈಸ್ ಅವ್ರ ಆಕ್ಷೇಪಕ್ಕೆ ಏನ್ ನಿರ್ಧಾರ ತಗೊಳ್ತೀರಾ?
ಖಂಡಿ ನೋಡಿ, ನಮ್ಮ ಒಂದು ಅಂತ ಒಂದು ಚಿತ್ರ ಬಂದಾಗ ನಮಗೂ ಕೂಡ ಕಾಳಜಿ ಇದೆ.
ಅಕಸ್ಮಾತ್ ಏನಾದ್ರು ಅವ್ರು ಹೋದ್ರೆ? ಹ್ಮ್
ಖಂಡಿತವಾಗಿ ಅವರ ಏನು ಒಂದು ಮನ ಏನು ಮನವಿ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ. ಯಾಕೆ ಅಂತ ಹೇಳಿದ್ರೆ ಬೇರೆ ರಾಜ್ಯದಲ್ಲಿ ಆ ಥರ ಮಾಡಿಕೊಟ್ಟಿದ್ರೆ ಅದನ್ನ ಅಳವಡಿಸ್ಕೊಳ್ಳಿ ನಮ್ಮ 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 ಚಿತ್ರಕ್ಕೆ ನಾನು ಹೇಳಿದ್ರೆ ತಪ್ಪಿಲ್ಲ. ಯಾಕಂದ್ರೆ ಅವನು ನಮ್ಮ ನಿರ್ಮ ಕನ್ನಡ ನಿರ್ಮಾಪಕ, ಅವನು ಉಳಿಬೇಕು.
ಆ ಸಲಹೆಗಳನ್ನೇ ನೀವು ಈಗ ಕೊಡ್ಬೇಕಾಗಿರೋದು,
ಅಲ್ಲ, ಕರೆಕ್ಟ್.
ಹಾ
ನೀವು ಏನು ಎರಡು ದಿನ ಮೂರು ದಿನ
ಅದೇ ಸಲಹೆಗಳೇ ಸರ್.
ಸಲಹೆಗಳನ್ನೇ ಈ ಹದಿನೈದು ದಿನದಲ್ಲಿ ನೀವು ಕೊಡ್ಬೇಕಾಗಿರೋದು.
ಅದಲ್ಲ ಮೇಡಮ್, ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಅವ್ರು
ಹ್ಮ್
ನಮ್ಮ ಕನ್ನಡ ನಿರ್ಮಾಪಕರು ಬಂದ್ರೆ
ಹೇಳಿದ್ರೆ ಒಂದ್ ರೂಪಾಯಿ ನಾವು ಚಾರ್ಜ್ ಅವ್ರು ಕೇಳಿದ್ರೆ
ಸರ್
ಕೇಳಿದ್ರೆ ಪ್ಯಾನ್ ಇಂಡಿಯಾ ಇದ್ರೆ ಅವ್ರಿಗೆ ಒಂಚೂರು ಜಾಸ್ತಿ ಮಾಡ್ಕೊಡ್ಬೇಕು ಅನ್ನೋ
ಒಂದ್ ರೂಪಾಯಿ ಚಾರ್ಜ್ ಮಾಡಲ್ಲ ಪವನ್ ಕಲ್ಯಾಣ್ ಅವ್ರು ಹೇಳಿದ್ರು.
ಅದನ್ನ ಅದನ್ನ
ಮನವಿಯನ್ನ ನೀವು ಈ ಸಲಹೆಗಳನ್ನು ಕೊಡ್ಬೇಕು.
ಉಪಮುಖ್ಯಮಂತ್ರಿ
ಈಗ
ಅದನ್ನ ಅದನ್ನೇ ನಾನು ಹೇಳ್ತೀನಿ ಸರ್.
ಇಲ್ಲ ಸರ್, ಒಂದ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಮಾಡ್ಕೊಳ್ಳೋಕೆ
ಈಗ ನಮ್ ಇಲ್ಲಿವರೆಗೂ ನಮ್ಗೆ ಯಾರು ಬಂದು ಹೇಳಿಲ್ಲ ಸರ್.
ಆದ್ರೆ ಅದು ಆಮೇಲೆ ನೋಡು,
ಅವ್ರು ಬಂದು ನಮ್ಗೆ ಹೇಳಿದ್ರೆ ಖಂಡಿತ ಕೊಡ್ತೀವಿ,
ಈ ಸಲಹೆ ಕೊಡ್ತೀರಾ?
sir
sir. ಅದೇ ಸರ್, ಈ ಈ ಸಲಹೆ ಇದೆ ಅಂತ ಗೊತ್ತು ಅವರಿಗೂ.
ಖಂಡಿತ ಕೊಡ್ತೀವಿ.
ಈಗ ಒಂದು ದೊಡ್ಡ ಸಂಸ್ಥೆ ಪ್ರೊಡಕ್ಷನ್ ಹೌಸ್ ಮತ್ತೆ ಒಬ್ಬ ದೊಡ್ಡ ಸ್ಟಾರ್ ನಟ ಹೋಗಿದಾರಲ್ಲ, ಸಿ ಎಂ ಹತ್ರ ಸಂಪರ್ಕ ಮಾಡಿದಾರಲ್ಲ, ಅವ್ರಿಗೆ ಗೊತ್ತು ತೆಲುಗುನಲ್ಲಿ ಈ ತರ ಇದೆ, ತಮಿಳಲ್ಲೂ ಈ ತರ ಇದೆ. ಸಿನಿಮಾ ರಿಲೀಸ್ ಮಾಡಿದಾಗ ಹೋಗಿ ಸರ್ಕಾರಕ್ಕೆ ಅನುಮತಿ ಕೇಳ್ತಾರೆ. ಅವಾಗ ಒಂದಷ್ಟು ಒಂದು ಈಗ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಮಾಡ್ಕೊಳಕ್ ಪರ್ಮಿಷನ್ ಕೊಡ್ತಾರೆ ಟೂ ಡೇಸ್ ತ್ರೀ ಡೇಸ್ ಅಂತ.
two days two days three ಡೇಸ್ಗೆ ಕೊಡ್ತಾ ಇದ್ದಾರೆ. ಹೌದು.
ಅದ್ ಗೊತ್ತಿದ್ರು ಯಾಕೆ ಆತರ ಮಾಡ್ತಿದ್ದಾರೆ ಅಂತ.
ಅಲ್ಲ ಅಲ್ಲ, ಈಗ ಇರಿ ಅವ್ರಿಗೆ ಯಾಕೆ ಅಂತ ಹೇಳಿದ್ರೆ ಯಾರೇ ಆಗಲಿ ಈಗ ಹಿಂಗೆ ಹೇಳಿದ್ರು, ಕಮಲ ಹಾಸನ್ ಚಿತ್ರಗಳನ್ನ ನಾವು ಇಲ್ಲಿ ಬ್ಯಾನ್ ನಿಲ್ಲಿಸಿದಂಥ ಸಂದರ್ಭದಲ್ಲಿ ನನಗೆ ತೊಂದರೆ ಆಗುತ್ತೆ ಅಂತಾನೂ ಮಾತಾಡಿದ್ದಾರೆ.
ಅದು ಫಸ್ಟ್ ಜಾರಿ ಜಾರಿ ಆಗ್ಲಿ ಅದ್ರ ಬಗ್ಗೆ ನೋಡ್ರಿ.
ಅದೆಲ್ಲ ಇರುತ್ತೆ, ನಡ್ಕೊಂಡು ಹೋಗುತ್ತೆ. ಏನೇ ಬಂದರು ಕನ್ನಡ ಚಿತ್ರ ಚಿತ್ರ ಚಿತ್ರಕ್ಕೆ ಚಿತ್ರರಂಗಕ್ಕೆ ಅನ್ಯಾಯವಾಗದ ಇರೋ ರೀತಿಲಿ ನಾವು ಅವ್ರಿಗೆ ಸಹಕಾರಿಯಾಗಿದ್ದೀವಿ ಖಂಡಿತ.
ಅದೇನು ಸಿನಿಮಾ ಇಲ್ಲ ಅಂತ ಉಪವಾಸ ಇಟ್ಬಿಟ್ರ ಯಾರು ಇಲ್ಲ.
ಸರ್ ಸರ್ ಇವಾಗ ಸರ್ ಇಲ್ಲೊಂದು ಕ್ವಶನ್ sir.
Sir, ಈಗ ನೀವು ಜಾರಿ ಆಗ್ಲಿ ಅಂತ ಹೇಳ್ತಿದ್ರೆ ಆಮೇಲೆ ಮಾತಾಡೋಣ ಅಂತ. ಹಂಗಾದ್ರೆ ನಿಮ್- ಈ ಹದಿನೈದು ದಿವಸದಲ್ಲಿ ನಿಮ್ ನಿಮ್ಮವರೇ ವಿರೋಧ ವ್ಯಕ್ತಪಡಿಸ್ತಿದಾರ, ಅದಕ್ಕೆ ನೀವು ಕಾನ್ಫಿಡೆಂಟ್ ಆಗಿ ಹೇಳ್ತಿಲ್ವಾ ಹೇಗೆ?
ಅಲ್ಲಲ್ಲ ನೋಡಮ್ಮ, ಇದು ಸರ್ಕಾರದ, ಇದು ಸರ್ಕಾರದ ಸರ್ಕಾರ ಏನ್ ಮಾಡ್ತಾ ಇದೆ ನಾವು ಮಧ್ಯ ಪ್ರವೇಶ ಮಾಡೋದಿಲ್ಲ.
ಇಲ್ಲಮ್ಮ, ಕರ್
ಅವ್ರು ಯಾರು ಅಥವಾ ನಮ್ಗೆ ಈ ತರ ಆಗ್ಬೋದು, ನಮ್ಗೆ ಹಿಂಗಾಗ್ಬೋದು, ಹಂಗಾಗ್ಬೋದು ಅಂತ ಅವರು ಅವರ ಒಂದು ಕಷ್ಟ ಹೇಳ್ಕೋಬಹುದು. ಆದ್ರೆ ಅದನ್ನ ಪರಿಹಾರ ಮಾಡೋದು ಸರ್ಕಾರ. ನಾವು ಆವಾಗ ನಮ್ಮನ್ನು ಕರೀತಾರೆ, ಕರೆದಾಗ ನಾವು ಕೂತ್ಕೊಂಡು ಅವ್ರಿಗೆ ಹೇಳ್ತೀವಿ. ಈಗ ಒಂದೇ ತಿಳ್ಕೊಳ್ಳಿ, ಯಾರು ಯಾರು ಏನ್ ಕೇಳಿದ್ರು ಅವ್ ಇಷ್ಟೇ ತಿಳ್ಕೊಳ್ಳಿ, ತಮಿಳ್ನಾಡಲ್ಲಿರುವಾಗ ಇಲ್ಲಿ ಯಾಕೆ ಇರಬಾರ್ದು? ಅದು ಒಂದೇ ನನ್ನ ಪ್ರಶ್ನೆ.
ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ.
ಆ ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಇದೆ.
ಕೇರಳ, ಇವನ್ ಯಾವುದೇ ಸ್ಟೇಟಲ್ಲಿ ಕೂಡ ನೂರೈವತ್ತು, ಅದರಲ್ಲೂ ನಿಮ್ಗೆ ಮಹಾರಾಷ್ಟ್ರದಲ್ಲಿ ಕಟ್ಟುನಿಟ್ಟಾಗಿ ಪಾಲಿಸ್ತಾವ್ರೆ.
ಆಲ್ ಸ್ಟೇಟ್ಸ್.
ಅವ್ರು ಯಾವ ಕಾರಣದಲ್ಲೂ ಅವ್ರು ನೀವು ಒಂದೆರಡು ದಿನ ಕೇಳಿದ್ರಲ್ಲ ಗ್ರೇಸು, ಅದನ್ನು ಕೊಡ್ತಾ ಇಲ್ಲ. ಆ ರೀತಿ ಪಾಲನೆ ಮಾಡ್ತಾವ್ರೆ. ಎಲ್ಲ ರಾಜ್ಯದಲ್ಲಿ ಇರುವಾಗ ಈ ರಾಜ್ಯದಲ್ಲೂ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಬೇಕು ಅದನ್ನ. ನಾವು ಅದನ್ನ ಅವರಲ್ಲಿ ಮನವಿ ಮಾಡ್ಕೊಡ್ತಾ ಇದ್ವಿ. ಇವತ್ತು ನಾವು ಕರೆದಿರೋದು ಒಂದು ಸರ್ಕಾರಕ್ಕೆ ಒಂದು ಕೃತಜ್ಞತೆ ಹೇಳಿ, ಇದು ಯಾರ್ಯಾರು ಏನೇನು ಹೋಗ ನಿಮ್ಮ ಕಷ್ಟ ಸುಖ ಏನಿದೆಯೋ ಬಂದು ನಮ್ಮ ಹತ್ರ ಹೇಳ್ಕೊಳ್ಳಿ, ಅಥವಾ ಇನ್ನೊಂದು ಕಡೆ ಹೋಗೋದು ಮತ್ತೊಂದು ಹೇಳೋದು ಕೋರ್ಟ್ ಅದೆಲ್ಲ ಬೇಡಿ ಅಂತ ಅವ್ರನ್ನ ನಾವು ಮನವಿ ಮಾಡ್ತಾ ಇದ್ವಿ.
ಮನವಿ ಮಾಡೋಕೆ ಇವತ್ತು ಕರೆದಿರೋದು
ಹೋದ್ರೆ ನೋಡಿ, ಇವಾಗ ಯಾರಿಗೂ ಎಲ್ಲದಕ್ಕೂ ಇದೆ, ಮರಕ್ಕೆ ಮರ ಇದ್ದೇ ಇದೆ. ಅವ್ರು ಏನ್ ಮಾಡಿದ್ರು ಅದನ್ನ ಫೇಸ್ ಮಾಡೋ ಶಕ್ತಿ ನಮಗೂ ಇದೆ, ನಾವು ಮಾಡ್ತೀವಿ. Thank you
Sir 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 ಇಲ್ಲೊಂದು question sir.
ಇನ್ನೊಂದು ಈಗ ಇನ್ನೂರು ರೂಪಾಯಿ ಆಗಿದೆ, ಸಂತಸ, ಜಾರಿಯಾಗಿ ಒಳ್ಳೇದು. ಇದ್ರ ಜೊತೆಗೆ ಕೆಲ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಈ ಪಾಪ್ಕಾರ್ನ್, ವಾಟರ್ ಬಾಟ್ಲು, ಡ್ರಿಂಕ್ಸ್ ಗಳಿಗೆಲ್ಲ ಗಗನಕ್ಕೇರಿದೆ ದುಬಾರಿ ಬೆಲೆ. ಮಿಡ್ಲ್ ಕ್ಲಾಸ್ ನಲ್ಲಿ ಇನ್ನೂರು ರೂಪಾಯಿ ಒಳಗೆ ಕೊಟ್ಟು ಅಂದ್ರೆ ಒಳಗಡೆ ಎರಡ್ ಸಾವಿರ ಅದು ಕೊಡ್ಬೇಕಾಗುತ್ತೆ. ಅದ್ರ ಬಗ್ಗೆ ಮಾತಾಡೋದು
sir.
ಅದ್ರ ಬಗ್ಗೆ.
Sir ಇದು ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಇದು ಬಹಳ ವರ್ಷದಿಂದಾನು ನನ್ಗೆ ನನಗೆ ಇದ್ದೇ ಇದೆ. ಈಗ ಮಲ್ಟಿಪ್ಲೆಕ್ಸ್ನಲ್ಲಿ ಇವತ್ತು ಏನು ಅವರು ತಿಂಡಿ ಪದಾರ್ಥಗಳು ಏನೇನಿದೆಯೋ ಅದು ಇವತ್ತು
ಸರ್, ಅದು ಅವರು ಗ್ರಾಹಕರ ಆಯ್ಕೆ, ತಗೊಂಡ್ರೆ ತಗೋಬೋದು, ಬಿಟ್ಟು ಬಿಡೋದು. ಆದ್ರೆ ಟಿಕೆಟ್ ರೇಟ್ ಬಂದಾಗ ನಾವು ಅಷ್ಟು ಕೊಡ್ಲೇಬೇಕಲ್ವ ಸರ್? ಇದು ಮುಖ್ಯ ಅಲ್ವಾ?
Sir sir ಇನ್ನೊಂದು ವಿಷಯ ಸರ್.
ಅದ್ರ ಬಗ್ಗೆ ಕಮ್ಮಿ ಮಾಡೋಕ್ಕಾಗಲ್ಲ ಸರ್. ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಹೋಗೋದು, ವಾರಕ್ಕೂ ತಿಂಗಳಿಗೆ ಒಂದ್ ದಿವಸ ಹೋದಾಗ ಇನ್ನೂರು
ಸರ್ ಒಂದು ವಿಷಯ
ಅದನ್ನು ಕೆಲವು ಕಸ್ಟಮರ್
ರೂಪಾಯಿ ಖುಷಿಯಿಂದ
ಈಗ ಇಲ್ಲ ಸರ್,
ಅದು
ಕೋರ್ಟ್ಗಳಲ್ಲಿ ಇದೆ ಸರ್.
ಇಲ್ಲ ಇಲ್ಲ,
ಪಾಯಿಂಟ್, ಬಟ್ ಈಗ
ಅದ್ರ ಬಗ್ಗೆ ಆಮೇಲೆ ಡಿಸ್ಕಷನ್ ಮಾಡೋಣ.
ಏನೇ ಆಗ್ಲಿ ಸರ್, ಮಲ್ಟಿಪ್ಲೆಕ್ಸ್ ಅಲ್ಲೂ ಕೂಡ ಅದು ಹೊರೆ ಆಗ್ಬಾರ್ದು ಸರ್ ಜನಕ್ಕೆ.
ಫಸ್ಟ್ ಅಧ್ಯಕ್ಷ
ಅದ್ರ ಬಗ್ಗೆ ಏನಾದ್ರು.
ಹಾ, ಆ ಸಲಹೆನೂ ನಾವು ಸರ್ಕಾರ ಕೊಡ್ತೀವಿ
ಈಗ ಟಿಕೆಟ್
ಅಣ್ಣ, ಅದು
ಸರ್ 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 ಇವಾಗ ಏನ್
ಆಟೋಮೆಟಿಕ್ ಅದು ಆಗುತ್ತೆ.
ಕಸ್ಟಮರ್ಸ್ ನೋಡ್ಕೊಳ್ತಾರಣ್ಣ, ಕಸ್ಟಮರ್ಸ್ ಕೋರ್ಟ್
ಗೊತ್ತಾ, ಥಿಯೇಟರ್ ಟಿಕೆಟ್ ಎಷ್ಟು ದರ ಜಾಸ್ತಿ ಆಗ್ತದೋ ಅದೇ ರೀತಿ ಈ ಉತ್ತರ ಕರ್ನಾಟಕ ಇಂಟೀರಿಯರ್ ಪ್ಲೇಸ್ಗೆ ಹೋದ್ರೆ ನಾಲ್ಕು ತಾಸಲ್ಲಿ ಟೆಲಿಗ್ರಾಮು ಅದೇನೋ ಎರಡು ಮೂರು ಆಪ್ ಅಲ್ಲಿ ಸಿನಿಮಾಗಳು ಇದಾಗ್ತಾ ಇದೆ. ಸೊ ಅದಕ್ಕೆ ಇವಾಗ ನೀವು ಗೃಹ ಇಲಾಖೆಯಿಂದ ಕಟ್ಟುನಿಟ್ಟಾಗಿ ಅಥವಾ ಟೆಲಿಗ್ರಾಮ್ ಇಂದಾನೆ ಬ್ಯಾನ್ ಮಾಡ್ಬೋದಲ್ಲ ಆ
ಆಲ್ರೆಡಿ ಮಾಡ್ತಾ ಇದ್ದೀವಿ.
ಅದು
ಅಲ್ಲ ಸರ್,
ತರ.
ಅದನ್ನು ಕೂಡ ನಡಿ ಸರ್ಕಾರಕ್ಕೆ ನಾವು ಮನವಿ
ಅದು ಸೆಂಟ್ರಲ್ ಲೆವೆಲ್ ಅಲ್ಲಿ ಆಗ್ತಾ ಇದೆ ಅಣ್ಣ, ಸೆಂಟ್ರಲ್ ಲೆವೆಲ್ ಅಲ್ಲೇ ಮಾತುಕತೆ ಆಗ್ತಾ ಇದೆ ಅದು
ಅದು
ಅದನ್ನು ಕೂಡ ಚರ್ಚೆ ಮಾಡ್ತೀವಿ.
ಎಸ್ ಐ ಎಫ್ ಸಿ ಕಡೆಯಿಂದ.
Okay sir.